ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಳ್ತೇನೆ. ಒಂದಿಷ್ಟು ನನ್ನ ಥಾಟ್ಸ್ ಜೊತೆ ಮಾತಾಡೋಣ ನಿಮ್ಮ ಜೊತೆ ಅಂತೇಳಿ ಇವತ್ತು ಬಂದಿದ್ದೇನೆ. ಕೆಲವೊಂದು ವಿಷಯಗಳು ಹೇಗಿರುತ್ತೆ ಅಂತ ಹೇಳೋದು ನಿಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ ಅಥವಾ ನನಗೂ ಗೊತ್ತಾಗೋದಿಲ್ಲ, ಆಯಿತಾ? ಈ ಒಂದಿಷ್ಟು ವಿಷಯ ನಾವು ಅಂದ್ಕೊಂಡಾಗೂ ಇರೋದಿಲ್ಲ, ನೀವು ಅಂದ್ಕೊಂಡಾಗೂ ಕೂಡ ಇರೋದಿಲ್ಲ. ಎಲ್ಲಕ್ಕಿಂತ ಮೊದಲು ನಾವು ಊಟ ಮಾಡಿದ್ದೇವಾ, ನಾವು ಊಟ ಮಾಡ್ತಿರೋದು ಕೂಡ ಅದು ಅನ್ನವೇನಾ ಅಥವಾ ಅನ್ನ ಸಾಂಬಾರ ಅಥವಾ ಚಿತ್ರಾನ್ನವ, ಅದು ಕೂಡ ಗೊತ್ತಾಗದೇ ಇದ್ದಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಅಂತ ಹೇಳಿದರೆ, ಭವ್ಯ ಭಾರತದ ಪರಂಪರೆಯ ಪ್ರಜೆಗಳಾದ ನಾವು ಯಾವ ದಿಶೆಯಲ್ಲಿ ಸಾಗ್ತಿದ್ದೇವೆ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಇಬ್ಬರಿಗೂ ಗೊತ್ತಿಲ್ಲ. ಇದು ಮೊದಲನೇ ವಿಚಾರ. ಇನ್ನೊಂದು, ಈಗ ನೀವು ಕಾಫಿ ಕುಡಿಯೋ ಟೈಮಿಗೆ ಊಟ ಮಾಡ್ತೀರಾ, ಊಟ ಮಾಡೋ ಟೈಮಿಗೆ ಕಾಫಿ ಕುಡಿತೀರಾ, ಅದು ನಿಮ್ಮ ವಿಷಯ ಆಯಿತಾ? ಅದನ್ನು ತಂದ್ಕೊಂಡು ನೀವು ನಿಮ್ಮ ಒಂದು ಧ್ಯೇಯೋದ್ದೇಶ ಈಡೇರಿಸ್ಬೇಕು ಅಂತೇಳಿ ನೀವು ಅಂದ್ಕೊಂಡು ಹೊರಟ್ರೆ ಅದರಿಂದ ಸಮಾಜಕ್ಕೂ ನಷ್ಟ ಅಂತೂ ಇಲ್ಲ, ಲಾಭವೂ ಕೂಡ ಇಲ್ಲ. ಲಾಭ ಇಲ್ಲದೇ ಇದ್ದಂಥ ವಿಷಯದಲ್ಲಿ ಯಾವಾಗ ಸಮಾಜ ಹೋಗೋದಿಲ್ವೋ ಅಲ್ಲಿವರೆಗೂ ಯಾರಿಗೇನು ತೊಂದರೆ ಇದೆ? ನಾವು ಯಾಕಾಗಿ ಆ ಒಂದು ವಿಷಯವನ್ನು ಹೈಪೋಥೆಟಿಕ್ ಆಗಿ ತಗೊಳ್ತೇವೆ ಅಂತ ನನಗಂತೂ ಈಗಲೂ ಗೊತ್ತಾಗ್ತಾ ಇಲ್ಲ, ಯಾವುದೇ ವಿಷಯ ಇರಲಿ. ಇನ್ನು ನನ್ನ ಥಾಟ್ಸ್, ನಾ ಶಾರುಸ್ ಥಾಟ್ಸ್ ಅಂತಲೇ ಯಾಕೆ ಇದನ್ನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ನನ್ನ ಥಾಟ್ ಏನಂತ ಹೇಳಿದರೆ, ನಾವು ಯಾವುದಾದ್ರೂ ಒಂದು ವ್ಯಕ್ತಿಗೆ ಅಥವಾ ಒಂದು ಸಮಾಜಕ್ಕೆ ಏನಾದರೂ ಕೊಡಬೇಕಂತ ಹೇಳಿದರೆ ಆ ಒಂದು ಕೊಡುವಿಕೆಯಲ್ಲಿ ಒಂದು ಇತಿಹಾಸದಿಂದ ತೆಗೆದದ್ದಾಗಿರ್ಬೋದು ಅಥವಾ ವರ್ತಮಾನ ಕಾಲದಲ್ಲಿ ಆಗುವಂಥದ್ದಿರ್ಬೋದು, ಭವಿಷ್ಯತ್ ಕಾಲದಲ್ಲಿ ಹೀಗಿದೆ ಅಂತ ಹೇಳಿ ಓದುವಂಥದ್ದಿರ್ಬೋದನ್ನು ಕೊಡಬೇಕಲ್ವಾ? ಇದನ್ನು ಕೊಡೋದು ಯಾವುದು? ಶಿಕ್ಷಣ. ಸೊ ಶಿಕ್ಷಣದಲ್ಲೇ ನಾವು ತಪ್ಪು ಪಾಠವನ್ನು ಕೇಳ್ತಾ ಕೇಳ್ತಾ ಬಂದು ಈಗ ನಾವು ಹೇಳ್ತಿದ್ದೇವೆ ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಮಹಾತ್ಮ ಗಾಂಧೀಜಿಯವರು ನಮಗೆ 1947ನೇ ಇಸ್ವಿ ಆಗಸ್ಟ್ 14ರ ಮಧ್ಯರಾತ್ರಿಯಲ್ಲಿ ಸ್ವಾತಂತ್ರ್ಯ ತಂದು ಕೊಟ್ಟರು. ಯಾಕೆ ಅಂದರೆ ಆಗ ಕತ್ಲಿತ್ತು. ಈ ವಿಷಯ ನಿಮ್ಗೆಲ್ರಿಗೂ ಗೊತ್ತಿದೆ, ನೀವೆಲ್ಲರೂ ಒಪ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ಸ್ವಾತಂತ್ರ್ಯ ಅಂತ ಹೇಳೋದನ್ನು ಅವರು ಬ್ರಿಟಿಷರು ನಮಗೆ ಆರತಿ ಬಟ್ಟೆ ತಟ್ಟೆಯಲ್ಲಿಟ್ಟು ಬಟ್ಟೆ ಮುಚ್ಚಿ ಅದ್ರ ಮೇಲ್ಗಡೆ ದೀಪ ಉರಿಸಿ ಕೊಟ್ಟಿದ್ದಾರೆ ಅಂತೇಳಿ ನಾವೆಲ್ಲರೂ ಓದಿದ್ದೇವೆ, ಅದನ್ನೇ ನಂಬ್ಕೊಂಡು ಕೂತಿದ್ದೇವೆ, ನಾವು ನಂಬ್ಕೊಂಡು ಕೂತಿದ್ದೇವೆ, ನೀವು ನಂಬ್ಕೊಂಡು ಕೂತ್ಕೊಂಡಿದ್ದೀರಿ, ಸರಿಯಾ? ಹೀಗಿರಬೇಕಾದ್ರೆ ಇದೇ ಶಿಕ್ಷಣದ ಮುಂದುವರೆದ ಭಾಗವಾಗಿ ಒಂದಿಷ್ಟನ್ನು ನಾವು ಓದ್ಕೊಂಡಿದ್ದೇವೆ. ಅವ್ರು ಏನು ಬಿಟ್ಟುಕೊಟ್ಟು ಹೋದರು ನಮಗೆ ತಟ್ಟೆಯಲ್ಲಿಟ್ಟು, ಅದನ್ನು ನಾವು ತಿಂದು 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 ಅಜೀರ್ಣಾಗಿ ಈಗ ವಾಂತಿ ಮಾಡ್ತಾ ಇದ್ದಾರೆ. ಅದೇ ವಿಷಯದಲ್ಲಿ ಬರುವಂಥದ್ದೇ ಈ ಹೈ ಪ್ರೊಫೈಲ್ ಕೇಸ್ಗಳು. ಶಂಕರ್ ದಯಾಳ್ ಶರ್ಮನ ಮೊಮ್ಮಗನಿಂದ ಶುರು ಆದರೆ ಇವತ್ತು ದರ್ಶನ್ ಕೇಸ್ವರೆಗೂ ಆಗ್ತಿರುವಂಥದ್ದು ಏನು ಅಂತ ಹೇಳಿದರೆ, ಮಕ್ಕಳಿಗೆ ತಿಳಿಯ ಹೇಳಬೇಕಾದಂಥ ಪಾಠಗಳನ್ನು ಹೇಳದೇ ಇರುವುದು. ಒಬ್ಬ ವ್ಯಕ್ತಿ ಕಷ್ಟಪಟ್ಟು ಮೇಲೆ ಬಂದ ನಂತರ ಆ ವ್ಯಕ್ತಿ ಮೇಲ್ಸ್ತರದಲ್ಲಿ ನಿಂತು ಯೋಚನೆ ಮಾಡದೇ ಇರುವುದು. ಹಾಗಾದರೆ ಇದೆಲ್ಲ ಬಂದದ್ದು ಎಲ್ಲಿಂದ? ಮೂಲ ಶಿಕ್ಷಣದಿಂದ. ಸೊ ಸ್ವಾತಂತ್ರ್ಯ ನಮ್ಗೆ ಯಾಕೆ ಕೊಟ್ಟರು? ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಂಡದ್ದ ಅಥವಾ ಅವ್ರು ನಮಗೆ ದಾನ ಮಾಡಿದ್ದ? ನಮಗೆ ಸ್ವಾತಂತ್ರ್ಯ ಕೊಟ್ಟ ನಂತರ ಈ ರೀತಿ ದುರುಪಯೋಗ ಯಾಕೆ ಮಾಡ್ತಿದ್ದೇವೆ? ಬಾಯಿ ಬಡ್ಕೊಳ್ತಾರೆ ದಿನ ಬೆಳಗಾದ್ರೆ ಸಂವಿಧಾನ ಸಂವಿಧಾನ ಅಂತೇಳಿ. ಮಾಧ್ಯಮಗಳಿಗೇನು ಸಂವಿಧಾನಗಳು ಅನ್ವಯಿಸೋದಿಲ್ವಾ? ಒಂದು ಆರೋಪಿಯನ್ನ ಬೆಳಗಿಂದ ಸಂಜೆವರೆಗೂ ಅವನ ಆರೋಪಿ ಅವನ ಆರೋಪಿ ಅಂತ ಹೇಳ್ತಾ ಇದ್ರೆ ನಾವು ಬಾಯ್ಪಾಠ ಮಾಡ್ತಿದ್ರಿ, ಅ ಅಂದ್ರೆ ಅಮ್ಮ, ಆ ಅಂದ್ರೆ ಆಕಾಶ ಅಂತೇಳಿ. ಅದೇ ರೀತಿ ಈಗ ಯಾರ ಬಾಯಲ್ಲಿ ಕೇಳಿದ್ರು ಪ್ರಜ್ವಲು ದರ್ಶನು, ಪ್ರಜ್ವಲು ದರ್ಶನು, ನಿವೇದಿತಾ ಗೌಡ, ಚಂದನ್ ಶೆಟ್ಟಿ, ಇನ್ನೊಂದು ಯಾವುದು ಯುವ ರಾಜ್ಕುಮಾರು, ದೊಡ್ಡ ಮನೆ ಹುಡುಗ ಪುನೀತ್ ರಾಜ್, ಯಾರಿಗೂ ಗೊತ್ತೇ ಇಲ್ಲ. ಅವ್ರು ಯಾರಂತ ಗೊತ್ತಿಲ್ಲದೆ ಇದ್ದವ್ರು ಹೋಗೋಗಿ ಗೂಗಲ್ಲು ಮಾಡಿ ಅದನ್ನು ಹುಡುಕಿ ಅವನ ಅಪ್ಪಂದಿರನ್ನೆಲ್ಲ ಹುಡುಕಿ ತಂದು ಪೋಸ್ಟ್ ಮಾಡ್ತಾ ಇದ್ದಾನೆ. ಸೊ ನಾವು ಯಾವ ಸೊಸೈಟಿಯಲ್ಲಿದ್ದೇವೆ? ಜಾಗೃತ ಸೊಸೈಟಿಯಲ್ಲಿದ್ದೇವಾ? ಖಂಡಿತ ಇಲ್ಲ, ಸತ್ತ ಸೊಸೈಟಿಯಲ್ಲಿದ್ದೇವೆ ನಾವು. ಕ್ರಾಂತಿವೀರ್ ಅಂತೇಳಿ ಸಿನಿಮಾದಲ್ಲಿ ಈ ನಾನಾ ಪಾಟೇಕರ್ ಒಂದು ಡೈಲಾಗ್ ಹೇಳಿದ್ರು, ಜಿಂದಾಲಾಶ್ ಅಂತ. ಆ ರೀತಿ ಆದಂಥ ಒಂದು ವಾತಾವರಣದಲ್ಲಿ ನಾವು ಬೆಳೀತಿದ್ದೇವೆ. ನಾವೀಗ 50ರ ದಶಕದಲ್ಲಿದ್ದೇವೆ. ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗಬೇಡ ಯಾರಾದರೂ ಆಲೋಚನೆ ಮಾಡಿದ್ದೀರಾ? ಖಂಡಿತ ಇಲ್ಲ. ಯಾಕೆ ಅಂದ್ರೆ ಬೇಡ ನಿಮಗೆ ಮಕ್ಕಳ ಶಿಕ್ಷಣ ಅಂತ ಹೇಳಿದ್ರೆ ತೊಂದರೆನೇ ಇಲ್ಲ. I love you, you love me, ಮರಳಿ ಮಣ್ಣಿಗೆ ಅಂತ ಹೇಳೋ ಬದಲಿಗೆ ಮಣ್ಣು ಮಣ್ಣಿಗೆ, ಆ ಮಣ್ಣಲ್ಲಿ ಏನಿದೆ ಗೊತ್ತಿಲ್ಲ. ಇದೇ ವಿಷಯಗಳು ನಡೀತಾನೆ ಇದೆ, ನಡೀತಾನೆ ಇರುತ್ತೆ ಕೂಡ. ಪ್ಲಾಸ್ಟಿಕ್ ತ್ಯಜಿಸಿ ಅಂತ ಹೇಳೋದ್ರ ಬದಲು ಪ್ಲಾಸ್ಟಿಕ್ಕನ್ನೇ ತಂದ್ಕೊಂಡು ಅದಕ್ಕೊಂದು ರೀಲ್ಸ್ ಮಾಡಿ ಕಲಿಸುವಂಥ ಶಿಕ್ಷಕಿಯರು, ಶಿಕ್ಷಕರು, ಹಳ್ಳಿ ಮೇಷ್ಟ್ರೆ ಹಳ್ಳಿ ಮೇಷ್ಟ್ರೆ ಹಳ್ಳಿ ಮೇಷ್ಟ್ರೆ ಅಂತೇಳಿ ಪಾಠ ಮಾಡುವಂತಹ ಒಂದಿಷ್ಟು ಶಿಕ್ಷಣಾಲಯಗಳು, ಅದಕ್ಕೆ 18, 20, 30 ಸಾವಿರ ತುಂಬಿಕೊಂಡು ಹೋಗುವಂತಹ ಪಾಲಕರು, ಅವುಗಳ ಮಧ್ಯದಲ್ಲಿ ನಲುಗಿ ನನಗೇನು ಬೇಕು ಗೊತ್ತಾಗದೇ ಇರುವಂತಹ ಮಕ್ಕಳು. ಈ ಮಕ್ಕಳು ಬೆಳೆದು ದೊಡ್ಡವರಾದ ನಂತರ ಯಾರನ್ನು ಫಾಲೋ ಮಾಡ್ತಾರೆ ಸ್ವಾಮಿ? ಇದೇ ಹಳ್ಳಿ ಮೇಷ್ಟ್ರು ಯಾರಂತ ಹುಡ್ಕೊಂಡು ಹೋಗಿರ್ತಾನೆ. ಇದೇ ಯಾವುದದು ಏನು ಹೇಳ್ತಾರೆ, ಅದ್ಯಾವುದೋ ಚಂದನ್ ಶೆಟ್ಟಿ ಅಂತ ಎಂತ ಗೊತ್ತಿಲ್ಲ ನನಗೆ, ಅದೇ ಯಾವುದು ಅಷ್ಟೊಂದು ಇನ್ಫಾರ್ಮೇಷನ್ ಇಲ್ಲ, ಅವ್ರು ಹಿಂದೆ ಓಡೋಗ್ತಾರೆ. ನಮ್ಗೆ ಯಾರು ಬೇಕಾಗಿದೆ? ನಮ್ಗೆ ಯಾರೂ ಬೇಡ. ಹಾಗಿದ್ದಾಗ ನೀವು ಯಾರನ್ನ ಫಾಲೋ ಮಾಡ್ತೀರಿ? ಅಗತ್ಯವೇ ಇಲ್ಲ ಫಾಲೋ ಮಾಡುವಂಥದ್ದು. ಫಾಲೋ ಮಾಡಬೇಡಿ, ನಿಮಗೆ ಬೇಕಾಗೂ ಇಲ್ಲ. ನಿಮಗೆ ಬೇಕಾದರೆ ಈ ವಿಷಯಗಳನ್ನೆಲ್ಲ ಹೈಡ್ ಮಾಡಬೇಕು ಅಂತ ಹೇಳಿ ಕನಿಷ್ಠ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನಾದರೂ ಹಾಕ್ತಿದ್ರು. ಯಾವಾಗ ನಾವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನು ಹಾಕದೆ ಬದುಕುವಂಥ ಸೊಸೈಟಿಯಲ್ಲಿ ಇದ್ದೇವೆ ಅಂತ ಹೇಳಿದರೆ ಈ ಸೊಸೈಟಿಗಳಿದ್ದು ಏನು ಪ್ರಯೋಜನ? ಜಾತಿಗೊಂದು ಸಂಘ ಇದೆ, ಏನೂ ಮಾಡ್ತಾ ಇಲ್ಲ. ಏನು ಮಾಡ್ತಿದ್ದೀರಿ ಅಂತ, ಯಾವುದನ್ನು ತೋರಿಸ್ಬೇಕು ಯಾವುದನ್ನು ತೋರಿಸಬಾರ್ದು ಅಂತ ನಿಮಗೆ ಗೊತ್ತಿಲ್ಲ, ಇನ್ನು ನಮಗೆ ಎಲ್ಲಿಂದ ಗೊತ್ತಾಗಬೇಕು? ನಾವೇನು ಜ್ಞಾನಪೀಠ ಪಡೆದಂತಹ ಪ್ರಶಸ್ತಿ ವಿಜೇತ, ಜ್ಞಾನಪೀಠ ಸಮ್ಮಾನಿತ, ಪದ್ಮವಿಭೂಷಣ, ಪದ್ಮಭೂಷಣ್ರೆ ಯಾವುದೂ ಇಲ್ಲ. ನಾವೇನೋ ಸಣ್ಣ ಪುಟ್ಟ ಅಂಗಡಿ ಅಂಗಡಿ ನಡೆಸ್ಕೊಂಡು ಈ ರೀತಿ ನಮ್ಮ ಅಕ್ಕಪಕ್ಕದ ಮಕ್ಕಳಿಗೆ ಒಂದು ನಾಲ್ಕು ಜ್ಞಾನ ತಿಳಿಸ್ಕೊಂಡು, ಇಲ್ಲಪ್ಪ ಅ ಅಂದರೆ ಅಮ್ಮನೇ ಅಂತೇಳಿ ತಿಳಿ ಹೇಳ್ಕೊಂಡು ಕೂತ್ಕೊಂಡಂಥ ಒಂದಿಷ್ಟು ಹೆಂಗಸರಷ್ಟೆ.
ತೀರಾ ಸೀರಿಯಸ್ ವಿಷಯಗಳನ್ನು ಸೀರಿಯಸ್ ಆಗಿ ತಗೊಳ್ಳೋದು ಬಿಟ್ಟು ಸಿನಿಮಾ ನಟ ನಟಿಯರು, ರಾಜಕಾರಣಿಗಳ ಹಿಂದೆ ಹೋಗಿ ಮಕ್ಕಳನ್ನೆಲ್ಲ ಹಾಳು ಮಾಡ್ತಾ ಇರುವಂಥ ಇವತ್ತಿನ ಪೋಷಕರಿಗೆ ಈ ವಿಡಿಯೋ ಅರ್ಪಣೆ. ಜೊತೆಗೆ ಇಷ್ಟ ಆದರೆ ಬದುಕಿ, ಇಷ್ಟ ಆಗಲಿಲ್ಲ ಜೈಲಿಗೆ ಹೋಗಿ. ಹೊಸ ಸ್ಲೋಗನ್ ಕಂಡುಹಿಡೀರಿ ಇಂಥ ಇನೋವೇಟಿವ್ ಐಡಿಯಾಗಳನ್ನು. ನಂತರ ಅವನು ಜೈಲಿಂದ ಹೊರಗೆ ಬರ್ತಾನೆ, ಅವನಿಗೆ ಹೂವಿನ ಹಾರ ಹಾಕಿ ಸನ್ಮಾನ ಮಾಡಿ ಭಾರತ ರತ್ನ ಪ್ರಶಸ್ತಿ ಕೊಡಿ. ಧನ್ಯವಾದಗಳು. ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಕಟುವಾದರೂ ಕೂಡ ಸತ್ಯದ ವಿಡಿಯೋ ಇದೆ ಅಷ್ಟೇ. Bye, take care.